ಅಧುನಿಕತೆ ಭರಾಟೆಯಲ್ಲಿ ಗ್ರಾಮೀಣ ಸಂಸ್ಕಾರದ ಸಂಪ್ರದಾಯ ಮರೆಯಾಗ್ತಾ ಇದ್ದು, ಹೀಗಾಗಿ ಗ್ರಾಮೀಣ ಸೊಗಡಿನ ಮಹತ್ವ ಸಾರಲು ಹಳ್ಳಿ ಹಬ್ಬ ಆಚರಣೆ ಮಾಡಲಾಗಿದೆ. ಆಧುನಿಕ ಭರಾಟೆಯಲ್ಲಿ ಗ್ರಾಮೀಣ ಸಂಸ್ಕಾರ ಸಂಪ್ರದಾಯ ಮರೆಯಾಗ್ತಿದ್ದು, ಹೀಗಾಗಿ ಗ್ರಾಮೀಣ ಸೊಗಡಿನ ಮಹತ್ವವನ್ನ ಸಾರಲು ಹಳ್ಳಿ ಹಬ್ಬ ಆಚರಣೆ ಮಾಡಲಾಯಿತು. ಯಾದಗಿರಿಯ ಶಾಸ್ತ್ರಿ ವೃತ್ತದ ಸಮೀಪದ ಲಿಂಗೇರಿ ಕೋನಪ್ಪ ಶಿಕ್ಷಣ ಸಂಸ್ಥೆ ವತಿಯಿಂದ ಶಿಕ್ಷಣ ಸಂಸ್ಥೆಯ ಶಾಲೆಯಿಂದ ಹಳ್ಳಿ ಹಬ್ಬ ಆಚರಣೆ ಮಾಡಲಾಯಿತು. ಶಾಲಾ ಮಕ್ಕಳು ಗ್ರಾಮೀಣ ಸೊಗಡಿನ ಇಳಕಲ್ ಸೀರೆ, ಪಂಚೆ ಧರಿಸಿ ತಮ್ಮ ಕಲೆ ಪ್ರದರ್ಶನವನ್ನ ಮಾಡಿದ್ರು. ಗುಡಿಸಲಲ್ಲಿ ಬದುಕು, ಪಂಚಾಯತ್ ಹಳ್ಳಿಕಟ್ಟೆ ಮತ್ತು ಮಹಿಳೆಯರು ಹಾಡು ಹಾಡುತ್ತಾ ದವಸ ಧಾನ್ಯ ಕಟ್ಟುವುದು, ದವಸ ಧಾನ್ಯ ಸ್ವಚ್ಛ ಮಾಡುವುದು, ಹೂ ಮಾರಾಟ ಮಾಡುವುದು ಕಂಡುಬಂತು. ಗ್ರಾಮೀಣ ಸೊಗಡಿನ ಕುಂಟೆಬಿಲ್ಲೆ ಆಟ ಆಡುವುದು ಸೇರಿದಂತೆ ಹಲವು ಗ್ರಾಮೀಣ ಸೊಗಡಿನ ವೈಭವ ಹಳ್ಳಿ ಹಬ್ಬದಲ್ಲಿ ಕಂಡುಬಂತು.
Thanks ಅಮ್ಮ. ಹ್ಯಾಪಿ ಸಂಕ್ರಾಂತಿ.
ಕುಂಕುಮ ಹೆಂಗ್ ಕೊಟ್ರಮ್ಮ? ಕುಂಕುಮ ಹೆಂಗ?
ಹಾಗೂ ಮತ್ತು ನಿಮ್ಮ ರೋಗ ನಿವಾರಣೆಗಳು ದೂರ ಆಗ್ತಾವ್ರಿ. ವೆಂಕಟರಮಣ ಫೋಟೋ ಬಂದು ಸಿಂಹ.
ಮೈನ್ ಅದು ಹಿಂದಗಡೆ ಬ್ಯಾಕ್ ಸೈಡ್ ಹಳ್ಳಿ ಕಟ್ಟೆ. ಕೀರ್ತನ, ಅಲ್ಲಿ ನೋಡ್ಬೇಕು. ಆಯ್ತು, ಇವಾಗ ಒಂದು ಹಾಡು ಹಾಡ್ರಿ.
ಇಲ್ಲ ಇಲ್ಲ, ನ್ಯಾಚುರಲ್.
ನಾವು ಈ LKT ಶಾಲೆಯಲ್ಲಿ ಹಳ್ಳಿ ಸೊಗಡನ್ನು ಮಾಡಿದ್ದೇವೆ. ಕಾರಣ ಏನಪ್ಪಾ ಅಂದ್ರೆ ಕೆಲವೊಂದು ಮಕ್ಕಳಿಗೆ ಗದ್ದೆ ಯಾವ ರೀತಿ ಇರುತ್ತೆ, ಹೊಲ ಯಾವ ರೀತಿ ಇರ್ತದೆ ಅಂತಕ್ಕದ್ದು ಗೊತ್ತಿರೋದಿಲ್ಲ. ಮತ್ತೆ ನಾಟನ ಯಾವ ರೀತಿ ಹಾಕ್ತಾರೆ, ಗದ್ದೆಯಲ್ಲಿ ಹಾಕ್ತಾರೋ ಅಥವಾ ಮಣ್ಣಿನಲ್ಲಿ ಹಾಕ್ತಾರೋ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಳ್ಳಿ ಗುಡಿಸಲು ಯಾವ ರೀತಿ ಇರ್ತದ, ಹಳ್ಳಿ ಹಬ್ಬಗಳು ಪೊಂಗಲ್, ಸಂಕ್ರಮಣ, ಹೋಲಿ ಎಲ್ಲ ಹಬ್ಬಗಳು ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾವು ಈ ಹಳ್ಳಿ ಹಬ್ಬವನ್ನು ಆಚರಣೆ ಮಾಡಿ ಹಳ್ಳಿ ಕಟ್ಟೆ ಪಂಚಾಂಗ ಯಾವ ರೀತಿ ಇರ್ತದ, ನಾಟಿ ಔಷಧಿಯನ್ನು ಯಾವ ರೀತಿ ಹಚ್ತಾರ, ಭವಿಷ್ಯವನ್ನು ಯಾವ ರೀತಿ ನುಡಿತಾರ ಅಂತಕ್ಕಂಥದ್ದನ್ನ ನಾವು ಈ ಹಳ್ಳಿ ಹಬ್ಬದ ಮೂಲಕ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದೀವಿ.
ಈ LKT ಶಾಲೆಯ ವಿದ್ಯಾರ್ಥಿ 10ನೇ ತರಗತಿ ಓದುತ್ತಿದ್ದೇನೆ. ಈ ಲಿಂಗೇರಿ ಕೋನಪ್ಪ ಎಜುಕೇಶನ್ ಶಾಲೆಯಲ್ಲಿ ನಾವು ಹಳ್ಳಿ ಪುರಾತನ ಕಾಲದಲ್ಲಿ ಏನೇನು ಮಾಡ್ತಿದ್ದೀವೋ, ಆದರೆ ಈಗ ನಾವು ಅದನ್ನ ಮಾಡುತ್ತಿಲ್ಲ. ನಾವು ಈ ಶಾಲೆಯಲ್ಲಿ ನಾವು ಹಳ್ಳಿ ಪುರಾತನ ಕಾಲದಲ್ಲಿ ಏನೇನು ಮಾಡ್ತಿದ್ವೋ ಅದನ್ನೆಲ್ಲ ಮತ್ತೆ ನಾವಿಲ್ಲಿ ಮಾಡ್ತಿದ್ದೇವೆ. ಹೇಗೆಂದರೆ ನಾವು ಮೊದಲು ಸಂಕ್ರಾಂತಿಯನ್ನು ಹೇಗೆ ಮಾಡುತ್ತಿದ್ದೇವೆ ಹಾಗೂ ಹೋಳಿ ಹುಣ್ಣಿಮೆ ಅದನ್ನೆಲ್ಲ ಇಲ್ಲಿ ಮತ್ತೆ ನಾವು ಏರ್ಪಡಿಸಿದ್ದೇವೆ. ಹೇಗೆಂದರೆ ಇಲ್ಲಿ ಬಾವಿ ಆಯಿತು, ಹಳ್ಳಿ ಕಟ್ಟೆ ಆಯಿತು, ಹಳ್ಳಿ ಮನೆ ಆಯಿತು, ಹಾಗೂ ನಮ್ಮ ಹಳ್ಳಿ ಸೊಗಡು, ಸಂಕ್ರಾಂತಿಗೆ ಏನೇನು ಮಾಡ್ತೀವಿ, ಒಬ್ಬಟ್ಟು ಅದನ್ನೆಲ್ಲ ನಾವಿಲ್ಲಿ ತರಿಸಿಕೊಟ್ಟಿದ್ದೇವೆ. ಹಾಗೂ ಮುಖ್ಯವಾಗಿ ನಮಗೆ ತುಂಬ ಖುಷಿ ಇದೆ, ಏಕೆಂದರೆ ನಾವು ಈ ಹಳ್ಳಿ ಸೊಗಡನ್ನು ಮತ್ತೆ ಜನರಿಗೆ ತೋರಿಸಿಕೊಡ್ತಿದ್ದೇವೆ. ಹೇಗೆಂದರೆ ಸಿಟಿಲಿ ಇದ್ದಂತಹ ಜನರಿಗೆ ಗೊತ್ತಿಲ್ಲ ಹಳ್ಳಿ ಸೊಗಡು ಬಗ್ಗೆ, ಅದು ನಮ್ಮ ಈ ಶಾಲೆಯಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ನಾನು ತುಂಬ ಖುಷಿ ಪಡ್ತೇನೆ. ಹಾಗೆ ಈ ಶಾಲೆಗೂ ನಮಸ್ಕಾರ, ಹಾಗೂ ಇಲ್ಲಿ ಮಾಡ್ತಂತಹ ಎಲ್ಲ ಟೀಚರ್ಸಿಗೂ ನಮಸ್ಕಾರ.
Bureau report, SSV news, Yadgir.